ನಾನು ಏನು ತಪ್ಪು ಮಾಡಿದೆ ಅಂತೇಳಿ ಆ ತಪ್ಪನ್ನ ನೀವು ಮಾಡೋಕೆ ಹೋಗ್ಬೇಡಿ. ಎಲ್ಲರಿಗೂ ಫ್ಯಾಮಿಲಿ ಡಾಕ್ಟರ್ ಇರ್ತಾರೆ, ಇವ್ರು ನಮಗೆ ಫ್ಯಾಮಿಲಿ ಫೋಟೋಗ್ರಾಫರ್ ಇವರು. ಕಾಣಬಾರ್ದಂತೆ. ಇವತ್ತು ದೋಸೆ ತಿನ್ನೋಣ ಇವತ್ತು. ಯಾವ ಥರ ಪರಿಸ್ಥಿತಿ ಬಂದಿದೆ ನೋಡಿ. ಫಂಕ್ಷನ್ ಒಳಗೆ ಫ್ಯಾನ್. ಸೊ ಸಿಂಗಲ್ ಹ್ಯಾಂಡ್ ಈ ಥರ ಯೂಸ್ ಮಾಡ್ತಾರೆ, ಇಲ್ಲ ಡಬಲ್ ಹ್ಯಾಂಡ್ ಎರಡು ಯೂಸ್ ಮಾಡ್ತಾರೆ ಅಂತ ಭಾಳ ಅನುಭವಿಸ್ಬಿಟ್ಟೆ ನಾನು. ಅಲ್ಲಿ ಐಸ್ ಅಂದ್ರಪ್ಪಂದಲ್ಲ, ಜಸ್ಟ್ ಮಿಸ್ಸು. ಇವೊಂದೇನು ಗೊತ್ತಾ ಟೆನ್ಷನ್. ಇವತ್ತು ಯಾವಾರಪ್ಪ ಅಂದರೆ ಗುರುವಾರ ಇವತ್ತು. ಸೊ ರಾಯರ ವಾರ. ಇವತ್ತೇನು ಸ್ಪೆಷಲ್ ಏನಪ್ಪ ಅಂದರೆ ನಮ್ಮ ಬ್ರದರ್ ಅಣ್ಣರ್ದು ಮನೆ ಓಪನಿಂಗ್ ಇದೆ. ಸೊ ಮನೆ ಓಪನಿಂಗ್ ಹೋಗ್ತಾ ಇದ್ದೀನಿ ನಾನು, ಹಾಗೆ ಅಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಪ್ರೆಸೆಂಟ್ ಇವಾಗ ಟೈಮ್ 8:05. ಸೊ ನೀವು ಲಾಸ್ಟ್ ವಿಡಿಯೋ ನೋಡಿರ್ತೀರಲ್ಲ, ನಾವು ಸಿದ್ಧಗಂಗಾ ಸ್ಕೂಲಿಗೆ ಹೋಗಿದ್ದು, ಆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಬೇಕು. ಸೊ ಅಪ್ಲೋಡ್ ಮಾಡೋಕ್ಕೆ ಏನಪ್ಪ ಅಂದರೆ ಅದೇನೋ ಗೊತ್ತಿಲ್ಲ, ಒಂದೊಂದು ವಿಚಾರಗಳನ್ನ ನಂಬಲೇಬೇಕಾಗುತ್ತೆ. ಏನಪ್ಪ ಅಂದರೆ ನಾನು ಯಾವಾಗ ನನ್ನ ಯೂಟ್ಯೂಬ್ ವೀಡಿಯೋಗಳು ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ ಅಂದರೆ ಹೊಸ ಹೋಟ್ಲಿಗೆ ಹೋದ್ನಲ್ಲ, ಸೊ ಅಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದೆ, ಅಲ್ಲಿಂದ ವೀಡಿಯೋಗಳು ಚೆನ್ನಾಗಿ ಬರ್ತಾಯಿದ್ದಾವೆ, ಅಂದರೆ ವ್ಯೂಸ್ಗಳು ಚೆನ್ನಾಗಿ ಬರ್ತಾಯಿದ್ದಾವೆ. ಸೊ ಹಂಗಾಗಿ ಅಪ್ಲೋಡ್ ಏನೋ ಮಾಡಿಬಿಟ್ಟಿದ್ದೀನಿ. ಬಟ್ ಅದನ್ನ ಪಬ್ಲಿಷ್ ಮಾಡೋದು ಇಲ್ಲಿ ಮನೇಲಿ ಮಾಡಲಾ ಇಲ್ಲ ಹೋಟ್ಲಿಗೆ ಹೋಗಿ ಮಾಡಲಾ ಅಂತ. ಹೋಟ್ಲಿಗೆ ಹೋಗಿ ಮಾಡೋಣ ಅಂದರೆ ಇವತ್ತು ಹೋಟ್ಲ್ ರಜಾ ಮಾಡಿದ್ದೀನಿ. ಸೊ ಯಾಕಂದರೆ ಅಣ್ಣರ ಮನೆ ಫಂಕ್ಷನ್ ಹೋಗ್ತಾ ಇದ್ದೀನಲ್ಲ, ಸೊ ಮನೆ ಓಪನಿಂಗ್ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಏನು ಮಾಡೋಣ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬಿಡೋದು ಲೇಟ್ ಆದರೂ ಸಹ ಇಲ್ಲಿಂದ ಹೊಸ ಹೋಟ್ಲಿಗೆ ಹೋಗಿ ಅಲ್ಲೇ ವಿಡಿಯೋ ಅಪ್ಲೋಡ್ ಮಾಡಿ ಮತ್ತೆ ಮನೆಗೆ ಬಂದು ಅಮ್ಮನ ಕರ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸೊ ಗೊತ್ತಿಲ್ಲ, ನಮಗೆ ಒಂಥರ ನಂಬಿಕೆ, ಏನಾದರೂ ನಂಬಿದ್ರೆ ಅದನ್ನೇ ನಂಬ್ತಾ ಇರ್ತೀವಲ್ಲ. ಸೊ ಹಂಗಾಗಿ ಸೊ ವಿಡಿಯೋ ಎಲ್ಲಿದ್ರೆ ಓಡುತ್ತೆ ಗೊತ್ತು, ಕಂಟೆಂಟ್ ಚೆನ್ನಾಗಿದ್ದರೆ ಓಡೇ ಓಡುತ್ತೆ. ಬಟ್ ಅದೊಂದು ನಂಬಿಕೆ ಅನ್ನೋದಿರುತ್ತಲ್ಲ, ಇದು ಮೂಢನಂಬಿಕೆ ಅಲ್ಲ, ಮುಂಚೆ ಹೇಳಿದ್ದು ಇದು ಒಂಥರ ನಂಬಿಕೆ. ಈಗ ಇವತ್ತು ಸಾಯಂಕಾಲದಾಗ ಏನೇನಾಗುತ್ತೆ, ಹಾಗೆ ಇವತ್ತು ನಮ್ಮ ಕಸಿನ್ಸ್ ಎಲ್ಲ ಬಂದಿರ್ತಾರೆ, ನಾನು ಯಾರನ್ನು ತೋರ್ಸೋಕ್ಕಾಗುತ್ತೆ ತೋರಿಸ್ತೀನಿ. ಹಾಗೆ ನಮ್ಮ ಅಣ್ಣರ ಮನೆ ಯಾವ ಥರ ಇದೆ ಅಂತ ಸಿಂಪಲ್ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಮಾನ್, let's go. ರಥ ರೆಡಿಯಾಗಿದೆ. ನಾನು ಹೋಗ್ತಿರೋದಕ್ಕೆ ಈ ಗಾಡಿ ತಗೊಂಡು ಹೋಗೋಕ್ಕಾಗಲ್ಲ. ಸೊ ಡಾರ್ಲಿಂಗ್ ಇಲ್ಲೇ ಇರ್ತಾಳೆ. ಸೊ ಒಂಟಿ ಸಲ್ಗ ಜೊತೆ ಹೋಗೋದು. ಈ ನನ್ನ ಮಗ ಶಿಷ್ಯ ರಾತ್ರಿ ಎಲ್ಲ ಮಕ್ಕನಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ಬರೋ ಮಕ್ಕನದೇ. ಮನೆಗಿದ್ವಿ ಅಂದ್ಬಿಟ್ರೆ ಮುಗೀತು, ಮಕ್ಕ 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 ಅಂತಾನೆ ಬರೀ. ಮುಂಚೆ ಇಲ್ಲಿತ್ತು ಜಾಗ, ಇವಾಗ ಇಲ್ಲಿ ಮಾಡ್ಕೊಂಡಿದ್ದಾನೆ. ಈಗ ಸದ್ಯದಾಗ ಅವ್ರ ಅಣ್ಣನೂ ಅವ್ರ ತಮ್ಮನೂ ಬರ್ತಾನೆ, ಅವ್ರ ತಮ್ಮನೂ ಬಂದು ಅವ್ನು ಅಲ್ಲಿ ಮಕ್ಕಂತಾನೆ, ಇಲ್ಲ ಇಲ್ಲಿ ಮಕ್ಕಂತಾನೆ. ಅಮ್ಮ ರೆಡಿ ಆದಮೇಲೆ ಅಮ್ಮನ ಕರ್ಕೊಂಡು ಹೊಸ ಮನೆ ಓಪನಿಂಗಿಗೆ ಹೋಗೋಣ. ನೋಡೋಣ ಇವತ್ತು ಏನಾಗುತ್ತೆ, ತೋರಿಸೋ ಪ್ರಯತ್ನ ಮಾಡ್ತೀನಿ, ಜೊತೆಗಿರಿ. ನಾನು ರೆಡಿ, ಗಂಗಮ್ಮನೂ ರೆಡಿ. ಗಂಗಮ್ಮ ರೆಡಿಯಾಗಿ ಪೂಜೆ ಮಾಡ್ತಾ ಐತಿ. ಗಂಗಮ್ಮ ಪೂಜೆ ಮಾಡ್ಕೊಂಡು ಇಲ್ಲಿಂದ ಹೊರಡ್ತಾ ಇರೋದೆ. ಸೊ ಅಮ್ಮ ರೆಡಿಯಾಗಿ ಬಂತು, ನಾನು ಹೊರಡೆ ಬಂದೆ ನೋಡ್ರಿ. ಶಿಷ್ಯ ತಮ್ಮ ಅಲ್ಲಿ ಮಕ್ಕಂಡಿದ್ದ, ಇಷ್ಟು ತನಕ ಅಲ್ಲಿ ಮಕ್ಕಂಡಿದ್ದ. ಶಿಷ್ಯ ಹೊರಗಡೆ ಬರೋತ್ತಿಗೆ ಇವನು ಎದ್ದು ಹೊರಗಡೆ ಬಂದ. ಶಿಷ್ಯ ಎಲ್ಲಿರ್ತಾನೆ ಅಲ್ಲಿರ್ತಾನೆ. ಸಿದ್ಧಗಂಗಾ ಸ್ಕೂಲಿನ ನೋಡೇನ ಹೋಟ್ಲ್ ಹತ್ರ ಬಂದು ಆಗ್ತಾ ಇದೆ ದೇವಸ್ಥಾನ ಮುಂದ್ಗಡೆ. ಹೇಳಿದ್ನಲ್ಲ ಅದೇನೋ ಒಂಥರ ಟ್ರಸ್ಟು ಅಂತೇಳಿ. ಸೊ ಹಾಗೆ ವಿಡಿಯೋ ಲೈವ್ ಆಯಿತು, ವಿಡಿಯೋ ಲೈವ್ ಸಿದ್ಧಗಂಗಾ ಸ್ಕೂಲ್ದು. ಸೊ ಇವಾಗ ಫಂಕ್ಷನಿಗೆ ಹೋಗೋದು. ಫಂಕ್ಷನೇ ಭಾಳ ದೂರ ಇಲ್ಲ, ಇಲ್ಲ ನಮ್ಮ ಹೋಟ್ಲಿಂದ ಸ್ವಲ್ಪ ಮುಂದೆನೇ ಇರೋದು, ಅಣ್ಣಾರ ಮನೆ ಕಟ್ಟಿರೋದು. ನಮಸ್ಕಾರ. ಅಲ್ಲ ಫುಲ್ಲಿ ಪ್ರೋಗ್ರಾಮ್ ಡಾನ್ ಇವನೇ ಏನ ಇವರು ನಮ್ಮ ಅಲ್ಲ ಅಲ್ರಿ, ಎಲ್ಲರಿಗೂ ಫ್ಯಾಮಿಲಿ ಡಾಕ್ಟರ್ ಇರ್ತಾರೆ, ಇವ್ರು ನಮಗೆ ಫ್ಯಾಮಿಲಿ ಫೋಟೋಗ್ರಾಫರ್ ಇವರು. ಸೊ ನಾನು ಲಾಸ್ಟ್ ಒಂದು ವಿಡಿಯೋನೂ ಮಾಡಿದ್ದೆ ಇವ್ರದ್ದು, ಅಣ್ಣಾರ್ದು ಮಾಡಿದ್ದೆ ನಾನು. ಅಲ್ಲ, ನಾವು ಫೋಟೋಗಳು ಏನೇ ಇದ್ರು ಅಣ್ಣರ ಹತ್ರನೇ ಹೋಗಿ ನಾನು ಫೋಟೋ ಇದು ಮಾಡಿಸ್ತದೆ. ನಮ್ಮ ಮನೇಲಿ ಶಿಷ್ಯ ಇದಾನಲ್ಲ, ಶಿಷ್ಯನ ಫೋಟೋನ ಅಣ್ಣಾರೇ ಇದು ಮಾಡಿಕೊಟ್ಟಿದ್ದು ನನಗೆ.
ನಾನ್ ಕಾಣ್ಬಾರ್ದ?
ಇವನು ನಮ್ಮ ಬ್ರದರ್ ಮಲ್ಲಿ ಕಾಣಬಾರ್ದಂತೆ, ನೀ ಬಂದೇ ಬರ್ತಿ.
ಆಮೇಲೆ ಇದಾಗಕ್ಕೆ ಸಾಧ್ಯನಾ?
ತಿಂಡಿ ಮನೆಗೆ ಪಾರ್ಸಲ್ಲು, ಮನೆಗೆ ಪಾಪ ಅದಾನೆ, ಮನೆಗೆ ಕೊಟ್ಟು ಹೋಗೋಣ. ಸೊ ಇದೇ ನಮ್ಮ ಅಣ್ಣವ್ರ ಮನೆ, ನಮ್ಮ ಹೋಟ್ಲಿಂದ ಸ್ವಲ್ಪ ಮುಂದೆ ಅಷ್ಟೇ ಇರೋದು. ಸೊ ಒಳಗಡೆ ಎಲ್ಲ ಆದರೆ ಆಮೇಲೆ ತೋರಿಸ್ತೀನಿ ನಿಮಗೆ, ಓಕೆನಾ? ಗಂಗಮ್ಮನವ್ರ ತಿಂಡಿ ಫಸ್ಟ್ ಗಂಗಮ್ಮ, ನೆಕ್ಸ್ಟ್ ನಾವು ತಿನ್ನೋದು. ಫಸ್ಟಿಗೆ ಅಮ್ಮ ಅಂದಮೇಲೆ ನೆಕ್ಸ್ಟ್ ನಾವು. ಸಕ್ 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 ಸಕ್.
ಯಾ ಸ್ವೀಟ್ ಜಾಸ್ತಿ ತಿಂತಾನ
ಯಾರು ಏನು?
ನೀನು? ಸ್ವೀಟ
ಇಲ್ಲಪ್ಪ, ಸ್ವೀಟ್ ತಿನ್ನಲ್ಲ ನಾನು.
ಇವತ್ತು ತಿನ್ನು.
ಏ ಬಿಡಪ್ಪ, ಇವತ್ತು ದೋಸೆ ತಿನ್ನೋ ಇವತ್ತು. ನಡೀತೈತಿ. ಫ್ರೆಂಡ್ಸ್, ಯಾವ ಥರ ಪರಿಸ್ಥಿತಿ ಬಂದಿದೆ ನೋಡಿ ಅಣ್ಣವ್ರ ಮನೆ ಫಂಕ್ಷನ್ನು. ಸೊ ಹೀಟ್ಗಳೆಲ್ಲ ಆ ಕಡೆ ಹೋಗಲಿ ಅಂತ ಇದು ಮಾಡ್ತಿದ್ದಾರೆ. ಫಂಕ್ಷನ್ ಒಳಗೆ ಫ್ಯಾನ್. ಸೊ ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, ಟೋಟಲ್ ಆಗಿ 4 ಫ್ಯಾನ್ ಆನ್ ಮಾಡಿರೋದು. ಸೊ ಟೋಟಲಾಗಿ 4 ಫ್ಯಾನ್. ಸೊ ಎಲ್ಲಾರು ನೋಡಿದ್ರ? ಸೊ ಅಲ್ಲೊಂದಿದೆ ನೋಡ್ರಿ, ಅಲ್ಲೊಂದಿದೆ, ಇಲ್ಲೊಂದಿದೆ, ಸೊ ಅಲ್ಲೊಂದು, ಅಲ್ಲೊಂದು. ಸೊ 4 ಮೂಲಿನ 4 ಫ್ಯಾನ್. ಫ್ಯಾನ್ ಅಲ್ಲ ಇದು, ಕೂಲರು. ಸೊ ಸ್ವಲ್ಪ ಗಾಳಿ ಬರ್ತೈತೆ. ಪ್ರೆಸೆಂಟ್ ಟೈಮ್ ಇವಾಗ ಎಷ್ಟಪ್ಪ ಅಂದರೆ 10:20. 10:20ಕ್ಕೆ ನಿಲ್ಲಕ್ಕಾಗ್ತಿಲ್ಲ, ಅಷ್ಟು ಸೆಕೆ ಹೊಡಿತಾ ಇದೆ. ಅಲ್ಲ, ಹಿಂಗೆ ಗಾಳಿ ಅಲ್ಲಿ ಬರಕತ್ತಿಲ್ಲಲ್ಲ, ಅಲ್ಲಿ ಬರಕತ್ತಿಲ್ಲ ಗಾಳಿ, ಹಿಂಗೆ ಅಲ್ಲಿ ಗಾಳಿ ಬರಕತ್ತಿಲ್ಲ. ಒಂದು ಕೆಲಸ ಬಂತು ಇವಾಗ, ಏನಪ್ಪ ಅಂದರೆ ಐಸ್ ತೊಗೊಂಬರ್ಬೇಕಂತ ಹೋಗಿ. ಆ ಕೂಲರ್ ನೋಡಿದ್ರಲ್ಲ, ಸೊ ಕೂಲರ್ಗೆ ಐಸ್ ಹಾಕ್ಬೇಕಲ್ಲ, ಹಂಗಾಗಿ ಐಸ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಒಬ್ಬನೇ ಹೋಗ್ತಾ ಇದ್ದೀನಿ, ಬೈಕಲ್ಲ ಕಾರ್ನೇ ಹೋಗೋದು, ಯಾಕಂದ್ರೆ ಐಸ್ ತೊಗೊಂಬರ್ಬೇಕಲ್ಲ. ಸೊ ಹಂಗಾಗಿ ಕಾರಲ್ಲಿ ಹೋಗೋದು. ಸಿಗ್ತೀನಿ ನಿಮಗೆ. ಕಾರ್ಲಾಗ ಮಾಡೋಣ, ಯಾವಾಗಾರು ಒಂದ್ಸರಿ ಮಾಡೋಣ, ಸ್ಪೆಷಲ್ಲಾಗಿ ಕಾರ್ಲಾಗ ಒಂದ್ಸರಿ ಮಾಡೋಣ ರೀ. ಎರಡೇ ಒಬ್ಬರು ಮೇಡಮ್ ಅವ್ರು ಹೋಗ್ತಾ ಇದಾರೆ, ವೇಲು ಗಾಲಿ ಸಿಗಾಕೊಳ್ಳೋ ಇದೆ, ಇವಾಗ ಪುಣ್ಯ ಹಿಡ್ಕೊಂಡ್ರು. ಸೊ ಬೈಕಲ್ಲಿ ಹೋಗುವಾಗ ಭಾಳ ಹುಷಾರಪ್ಪ ಹೆಣ್ಮಕ್ಳು, ವೇಲ್ನ ಹುಷಾರು ಹಿಡ್ಕೊಳ್ರಿ, ವೀಲಿಗಿದಾಗ ಸಂಭವ ಇರ್ತವೆ. ಸೊ ಹಾಗೆ ಇನ್ನೊಂದು, ನಮ್ಮ ವ್ಯೂವರ್ಸ್ ಯಾರಿದ್ದೀರಾ, ಸೊ ಒಂದು ಕಮೆಂಟ್ ಮಾಡಿ, ನೀವೇನಾದ್ರು ಕಾರ್ ಡ್ರೈವ್ ಮಾಡುವಾಗ ಸಿಂಗಲ್ ಹ್ಯಾಂಡ್ ಯೂಸ್ ಮಾಡ್ತೀರಾ ಇಲ್ಲ ಡಬಲ್ ಹ್ಯಾಂಡ್ ಎರಡು ಹ್ಯಾಂಡ್ ಯೂಸ್ ಮಾಡ್ತೀರಾ ಅಂತ. ಸಿಂಗಲ್ ಹ್ಯಾಂಡ್ ಈ ಥರ ಯೂಸ್ ಮಾಡ್ತೀರಾ ಇಲ್ಲ ಡಬಲ್ ಹ್ಯಾಂಡ್ ಎರಡು ಯೂಸ್ ಮಾಡ್ತೀರಾ ಅಂತ. ಸೊ ನನ್ನನ್ನು ಕೇಳೋದಾದರೆ ನಾನು ಮಾತ್ರ always single hand, right hand ಒಂದೇ ಯೂಸ್ ಮಾಡೋದು. ನೋಡೋಣ ಇದು ಯಾವ ಸರ್ಕಲ್ ಅಂತ ಹೇಳಿ ನೋಡೋಣ. ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಸಂಗೊಳ್ಳಿ ರಾಯಣ್ಣ ವೃತ್ತದ ಹತ್ರ ಬಂದಿದ್ದೀನಿ. ಇಲ್ಲಿ ಐಸ್ ಸಿಗುತ್ತೆ ಅಂತ ಮಾಡಿ ಹೇಳಿದ್ದ. ಸೊ ನೋಡ್ಕೊಂಬರೋಣ ಎಲ್ಲಿ ಸಿಗುತ್ತೆ ಅಂತೇಳಿ ಕೇಳ್ಕೊಂಬಂದು ಆಮೇಲೆ ಕಾರ್ನ ತಗೊಂಡು ಹೋಗೋಣ. ಸೊ ಇಲ್ಲಿ ಸಿಗ್ನಲ್ ಇದೆ ಅಲ್ಲ, ಇದ್ರ ಆಪೋಸಿಟ್ ಅಂತ ಇರೋದು. ಸೊ ನೋಡ್ಕೊಂಬರೋಣ ಬರ್ರಿ. ಸೊ ಓಕೆ, ಎಲ್ಲಪ್ಪ ಇರೋದು ಅಂದರೆ PB road. ನೀವು ಈ ಕಡೆಯಿಂದ ಬರ್ತೀರಲ್ಲ, ಸೊ ಈ ಕಡೆಯಿಂದ ಬಂದರೆ ಸರ್ಕಲ್ಲು, ರೈಟ್ ಸೈಡೇ ಸಂಗೊಳ್ಳಿ ರಾಯಣ್ಣ ಇದು, ಲೆಫ್ಟ್ ಸೈಡ್ ಇದೆ ನೋಡಿರಿ.
MK ice industries ಅಂತೇಳಿ. ಸೊ ಇಲ್ಲಿ ಸಿಗುತ್ತೆ ಐಸ್ ಬೇಕಿದ್ರೆ. ಸೊ ಕಾರ್ನ ತೊಗೊಂಬರ್ಬೇಕು ಇವಾಗ, ಕಾರ್ ತೊಗೊಂಬರೋಣ. ಗಾಡಿನ ತಂದು ಹಚ್ಚಿದ್ದೀನಿ ಇವಾಗ ಕ್ಯೂಬ್. ಸೊ ಇದೇ ಮಿಷನ್ ಇದು ಮಾಡೋದು. ಫಸ್ಟ್ ಟೈಮ್ ದಾವಣಗೆರೆಗಿದ್ದು ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮ್ ಬಂದಿರೋದು. ಸೊ ಹಾಗೆ ಇನ್ನೊಂದು, ಯಾರ್ಯಾರು ಐಸ್ ಕ್ಯೂಬ್ನ ತೊಗೊಂಬರ್ಬೇಕಂತ, ಐಸ್ ಅಂದರೆ ತಿನ್ನೋ ಐಸ್ ಅಲ್ಲ, ಐಸ್ ಕ್ಯೂಬ್ ಇರುತ್ತಲ್ಲ, ಸೊ ಐಸ್ ಕ್ಯೂಬ್ನ ತೊಗೊಂಬರ್ಬೇಕಂತ ಬರ್ತೀರಾ. ಸೊ ನಾನು ಸಣ್ಣ ಮಿಸ್ಟೇಕ್ ಮಾಡಿದ್ದೆ, ನಾನಲ್ಲ, ಅಲ್ಲಿ ಕೊಟ್ಟರು ಚೀಲನ ತೊಗೊಂಬಂದೆ. ಬಟ್ ನೀವು ಅದು ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಅದೇನು ಮಿಸ್ಟೇಕ್ನ ನೀವು ಮಾಡಬಾರ್ದು ಅಂತ ಹೇಳ್ತೀನಿ. ಸದ್ಯಕ್ಕೆ ಇವಾಗ ಸಿಗ್ನಲಲ್ಲಿ ನಿಂತಿದ್ದೀನಿ. ಸೊ ಸಿಗ್ನಲ್ ಮುಗಿದ್ಮೇಲೆ ಅಲ್ಲಿ ಹೋಗ್ತೀನಲ್ಲ, ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಅದು ತಪ್ಪನ್ನ ನೀವೇನು ಮಾಡಬಾರ್ದು ಅಂತ ತೋರಿಸ್ತೀನಿ. ಸೊ ಮಿಸ್ ಮಾಡಿದೆ ಬಿಡಿ, ಎಂಡ್ ತನಕ ನೋಡಿ. ಭಾಳ ಅನುಭವಿಸ್ಬಿಟ್ಟೆ ನಾನು. ಅಲ್ಲಿ ಐಸ್ ತೊಗೊಂಬರಕ್ಕೆ ಬಂದಲ್ಲ, ಜಸ್ಟು ಮಿಸ್ಸು. ಏನೋ ಭಾಳ ತಿಳ್ಕೊಳ್ಳೋದಿದೆ ನಾವು, ಏನೋ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇವನ್ನ ತಿಳ್ಕೊಳೋದು ಭಾಳ ಇದೆ. ಹೇಳಲ್ಲ, ಜೀವನದಲ್ಲಿ ತಿಳ್ಕೊಳೋದು ಸಾಯೋ ತನಕ ಇದ್ದಿದ್ದೆ ಮನುಷ್ಯಂದು. ಎಲ್ಲ ತಿಳಿದೀನಿ ಅನ್ನೋದಕ್ಕೆ ಯಾರೂ ಸಾಧ್ಯ ಇಲ್ಲ ಜಗತ್ತಲ್ಲಿ. ಎಲ್ಲ ತಿಳಿದಿರೋನು ಯಾರೂ ಸಾಧ್ಯ ಇಲ್ಲ. ಹೇಳ್ತೀನಿ ನಿಮಗೆ ನಾನೇನು ತಪ್ಪು ಮಾಡಿದೆ ಅಂತೇಳಿ, ಆ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ಬನ್ನಿ ಸೀದಾ ಹೋಗಿ ಮನೆ ಹತ್ರ ಹೋದಾಗ ಸಿಗ್ತೀನಿ. ನೀವೇನಾದರೂ ತೊಗೋದಿದ್ರೆ ಸೊ ಈ ಥರ 25 kg ಚೀಲ, ಸೊ 25 kg ಚೀಲಗಳನ್ನ ತಗೊಳಕ್ಕೆ ಹೋಗ್ಬೇಡ್ರಿ. ಸೊ ಈ ಥರ ಅಂದರೆ ಬಾಯಿ ದೊಡ್ಡದಿರ್ಬೇಕು. ಸೊ ದೊಡ್ಡದಿತ್ತು ಅಂದರೆ ಚೆನ್ನಾಗೆ. ಸೊ ಒಂದು ಕ್ಯೂಬು ಎರಡಲ್ಲಾಗಿರೋದು. ಸೊ ಟೋಟಲಾಗಿ ಸೊ 25 kg ಚೀಲ ಮಾತ್ರ ತಗೊಳಕ್ಕೆ ಹೋಗ್ಬೇಡ್ರಿ, ಭಾಳ ಕಷ್ಟ ಆಗುತ್ತೆ. ಸೊ ಈ ಥರ ಬಾಯಿ ದೊಡ್ಡದಿರ್ಬೇಕು ಅಷ್ಟೇ. 50 kg ಚೀಲ ತಗೊಂಡ್ರೆ ಓಕೆ. ಸೊ ಅಡುಗೆ ಮಾಡ್ತಾ ಇದ್ದಾರೆ, ಅಡುಗೆ ಪ್ರಿಪ್ರೇಷನ್ ಇಲ್ಲಿ. ಗಂಗಮ್ಮನವರು ನಿಂತ್ಕೊಂಡಿದ್ದಾರೆ ಇಲ್ಲಿ, ನಿಂತ್ಕೊಂಡು ಅಡಿಕೆ ಹಾಕೊಂಡು ನಿಂತ್ಕೊಂಡೈತೆ. ಬನ್ನಿ ಹಾಗೆ ಒಂದು ರೌಂಡ್ ಓಡಾಡೋ ಬರೋಣ. ಸೊ ನೀರು ಇಳಿತಾ ಇದಾವೆ ಅಂದರೆ ಹೆವಿ ನೀರು ಇಳಿತಾ ಇದ್ದಾವೆ. ಫುಲ್ ಮನೆ ಅಂತ ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಪರ್ಮಿಷನ್ ತೋರ್ಸೋದು ಸರಿಯಲ್ಲ. ಸೊ ಹಂಗಾಗಿ ಸಿಂಪಲ್ ತೋರಿಸಿದ್ದೀನಿ, ಪ್ರೈವೇಸಿ ಅಂತ ಇರುತ್ತಲ್ಲ. ಸೊ ಹಂಗಾಗಿ ಇಲ್ಲಿ ಮಿರರ್ ಈ ಥರ, ಸೊ ಮಿರರ್ ಇತ್ತು. ಹಾಗೆ ಇವಾಗ ಇರೋ ಸೆಕೆಗೆ ನಿಂಬೆಹಣ್ಣಿನ ಜ್ಯೂಸ್ ಕುಡಿದ್ವಿ ಒಂದು 2-3 ಸಲ. ಊಟ ಮಾಡೋದೇ ಡೌಟು. ಬಟ್ ಬಿಸಿಲು ಮಾತ್ರ ಹೆವಿ ಇದೆ. ಇವಾಗ ಮೇಲೆ ಬಂದಲ್ಲ ಫಸ್ಟ್ ಫ್ಲೋರಲ್ಲಿ, ಇವಾಗ ಸ್ವಲ್ಪ ಪರವಾಗಿಲ್ಲ, ಇಲ್ಲ ಸ್ವಲ್ಪ ತಣ್ಣಗಿದೆ, ಪರವಾಗಿದೆ ಮನೆ ಮಾತ್ರ. ಝೂಮರ್ ಸಖತ್ತಾಗಿದೆ ನೋಡಿ, ದೊಡ್ಡದು ಬಸವಣ್ಣನವರ ಪ್ರತಿಮೆ ಸಣ್ಣದು, ಎಷ್ಟು ಸಖತ್ತಾಗಿದೆ ಅಲ್ಲ, ಸೂಪರಾಗಿದೆ. ನಾನು ಇವಾಗ ಅಬ್ಸರ್ವ್ ಮಾಡಿದೆ, ಶರ್ಟ್ ಕಲರು ಹಾಗೆ ಸಾಕ್ಸ್ ಕಲರು ಒಂದೇ ಇದೆ ಸಾಕ್ಸು ಹಾಗೆ. ಸೊ ಪ್ರೆಸೆಂಟ್ ಇವಾಗ ನಮ್ಮದು ಡ್ಯೂಟಿ ಏನಪ್ಪ ಅಂದರೆ ಐಸ್ ಕ್ರೀಮ್ ಕಾಯೋದು. ಸೊ ನಮ್ಮ ತಮ್ಮ ಕೂತ್ಕೊಂಡಿದ್ದ ಇಷ್ಟ ತನಕ ಅರ್ಧ ಐಸು ಖಾಲಿಯಾಗಿದ್ದಾವೆ, ಇನ್ನು ಅರ್ಧ ಇದ್ದಾವೆ. ಇದಾದಮೇಲೆ ಇನ್ನು ಇಲ್ಲೇ ಐತಮ್ಮ, ಏನೋ ಇಲ್ಲೇ ಐತಿ, ಏನೋ ಈ ಕಡೆ ಐತಿ. ನಮ್ಮಮ್ಮ ಪಕ್ಕ ಕುಂತಿರೋದು ನಮ್ಮಮ್ಮನ ತಂಗಿ, ನೋಡಿದ್ರೆ ಅಕ್ಕಿದ್ದಂಗೆ ಅದಾಳೆ, ಬಟ್ ತಂಗಿ.
ಇಲ್ಲ, ನಮ್ಮ ಅತ್ತಿಗೆ ಇರ್ತಾರೆ.
ಬರ್ರಿ, ನೀವು ಬರ್ತೀರಾ ಫಾಲೋವರ್? ಇಲ್ಲ, ಅಲ್ಲೇ ಕವರ್ ಮಾಡೀನಿ, ಬಟ್ ಸಿಂಪಲ್ ಆಗಿ ಭಾಳ. ಫೈನಲಿ 2:45, 2:45, 3 ಗಂಟೆ ಊಟ. ಸಿಕ್ಕಾಪಟ್ಟೆ ಸೆಕೆ. ನಮ್ಮ ಜೊತೆಗೆ ಅದಲ್ಲ ನಮ್ಮ ತಮ್ಮ, ಫ್ಯಾನ್ ಎಲ್ಲ ಕೂತ ಊಟ ಮಾಡೋಣ ಅಂದರೆ ತೋರ್ಸಲ್ ಬಿಡು, ಕರ್ಕೊಂಬಂದು ಇಲ್ಲಿ ಕುಂದಿರ್ಸ್ಕೊಂಡು ನಾನು ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಫ್ಯಾನ್ ಇಲ್ಲ ಏನಿಲ್ಲ, ಊಟ ಮಾಡ್ಸಿರ್ತೀನಿ. ಫೈನಲಿ 3:20ಕ್ಕೆ ನಿಜವಾಗ್ಲು ಊಟ ಅನ್ನೋದು ಹೆವಿ ಬಿಸಿಲಿಗೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಐಸ್ ಕ್ರೀಮ್ ಕೊಡ್ಕೊಂಡು ಇದ್ಕೊಂಡ್ವಲ್ಲ, ಅಲ್ಲಿ ಸ್ಮೆಲ್ಲಿಗೆ ಸಾಕಾಗೋಗ್ಬಿಡ್ತು. ಸೊ ಊಟನೇ ಭಾಳ ಮಾಡಲಿಲ್ಲ, ಲೈಟಾಗಿ ಒಂದು ಎರಡು ಗುಪ್ ತಿಂದೆ, 1 ಲೀಟ್ರ್ ನೀರು ಕುಡಿದು ಮನೆಗೆ ಹೋಗ್ತಾ ಇದ್ದೀವಿ. ವಿಡಿಯೋ ಎಂಡ್ ಮಾಡೋಣ ಅನ್ಕೊಂಡೆ, ಬಟ್ ಮರ್ತೇ ಹೋಗ್ಬಿಟ್ಟೆ. ಬನ್ನಿ ಮನೆಗೆ ಹೋಗಿ ವಿಡಿಯೋ ಎಂಡ್ ಮಾಡೋಣ. ಗಾಡಿಯಾಗಿದ್ದೀನಿ. ಜಸ್ಟ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಬಂದು ಮನೆಗೆ ಬಂದು ಮಲ್ಕೊಂಡೆ. ನನ್ನ ಮಗ ಮಲ್ಲ ಬಾ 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 ಅಂತ ಕರಿತವನೆ. ಲಾಸ್ಟ್ ವಿಡಿಯೋದಾಗ ನೀವು ನೋಡ್ಬೋದು, ಡಿಯೋ ಒಂದು ವಿಡಿಯೋ ಮಾಡಿದ್ದೆ ನಾನು, ಗಡ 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 ಅಳಗಾಡ್ತಾ ಐತೆ ಅಂತೇಳಿ. ಅದನ್ನು ಇಲ್ಲೇ ರಿಪೇರಿ ಕೊಟ್ಟಿದ್ವಿ, ಅದನ್ನ ತೊಗೊಂಬರೋಣ ಅಂತೇಳಿ. ಎಷ್ಟು ಸತ್ ಕೊಟ್ಟು ಒಂದು 3 ದಿವಸ 4 ದಿವಸ ಆ ಥರ. ಇವಂದೇನು ಗೊತ್ತಾ ಟೆನ್ಷನ್, ಎಷ್ಟಾತಂತ ಕೇಳಿದಾನೆ, ಅವ್ರಿಗೆ ಅಮೌಂಟ್ ಹೇಳೋಕೆ ರೆಡಿ ಇಲ್ಲ. ಇಲ್ಲ ಸರ್ ನೀವು ಬನ್ನಿ ಟೆಸ್ಟ್ ಡ್ರೈವ್ ಮಾಡಿರಿ ಆಮೇಲೆ ಹೇಳ್ತೀವಿ ಅಂತ ಹೇಳ್ತಾರೆ. ಇವನಿಗೆ ಹೋಗೋಣ ಹೋಗೋಣ ಅಂತ ಬಂದು ರೆಸ್ಟ್ ಮಾಡೋಕ್ಕೂ ಬಿಡೋಂಗಿಲ್ಲ. ಬರೀ ಫಾಲೋವರ್ಸ್ ಹಾಕ್ಯಂಡ್ರು ಬಿಡ್ತಾರೆ. ಸುಮ್ಮನೆ ಖಾಲಿ ಪೀಲಿ ಯಾವನ ಹತ್ರ ಮಾತಾಡ್ದಂಗೆ ಮಾತಾಡ್ದಂಗೆಲ್ಲ ಬರೀ ಒಂದು ಸ್ಟೋರಿ ಹಾಕ್ಬಿಟ್ರೆ ಬರೀ ಫಾಲೋವರ್ಸ್ ಹಾಕ್ಯಂಡ್ರು ಬಿಡ್ತಾರೆ. ಹುಷಾರಾಗಿರ, ಅರ್ಥ ಆತಾ? ಇಷ್ಟೇ ಬಂದೇ ಬಿಟ್ವಿ, ಕ್ಯಾಮ್ರಾ ಆಫೇ ಮಾಡಿಲ್ಲ, ಬಂದೇ ಬಿಟ್ವಿ. ಇನ್ನು ಮನೆ ಹತ್ರನೇ ಇರೋದು. ಫೈನಲಿ ನಮ್ಮ ಅಲ್ಲೊಂದು ಡಿಯೋ ತೊಗೊಂಬಂದಿವಿ ಇವಾಗ, ಜಸ್ಟ್ ಸರ್ವೀಸಾಗಿ ಬಂದಿದೆ. ಬಿಲ್ ಎಷ್ಟಪ್ಪ ಆಗಿರೋದು ಅಂದರೆ, ಮೇನ್ ಇರೋ ಪ್ರಾಬ್ಲಮ್ ಏನಪ್ಪ ಅಂದರೆ ಶಾಕ್ ಅಬ್ಸರ್ವರ್ ನೋಡಿರ್ತೀರ, ಶಾಕ್ ಅಬ್ಸರ್ವರ್ ಹೋಗಿದ್ವು ಅಂತ ಎರಡು ಶಾಕ್ ಅಬ್ಸರ್ವರು, ಆಮೇಲೆ ಇಂಜಿನ್ ಆಯಿಲು, ಆಮೇಲೆ ವಗೇರ ವಗೇರ ಅದೆಲ್ಲ ಏನೇನೋ ಸೇರಿ ಸೊ ಸರ್ವೀಸ್ ಕಾಸ್ಟ್ 600 ರೂಪಾಯಿ ಹಾಕಿದ್ರು. ಆಮೇಲೆ ಐಟಮ್ಸ್ಗಳೆಲ್ಲ ಸೇರಿ ಅದೇನೋ ಬಟನ್ನು ಬುಷ್ ಅದೇನೋ ಹೋಗಿತ್ತಂತೆ. ಟೋಟಲಾಗಿ 3700 ಚಿಲ್ಲರೆ ಆಗಿತ್ತು. ಟೋಟಲ್ 3,500 ರೂಪಾಯಿ, 3,500 ರೂಪಾಯಿ ಸರ್ವಿಸ್ ಚಾರ್ಜ್ ಆಗಿರೋದು. ಸೊ ಫೈನಲಿ ಗಾಡಿ ಚೆನ್ನಾಗಾಗಿದೆ. ಸೊ 3,500 ತಿಂದಿರೋದು. ಇವಾಗ ವೈಬ್ರೇಷನ್ ಇಲ್ಲ. ಆಗ ಎರಡು ಕೈ ಇಲ್ಲ ಅಂದ್ರೆ ಬೈಕೆ ಗಾಡಿನೇ ಓಡ್ಸೋಕ್ಕಾಗ್ತಿದ್ದಿಲ್ಲ, ಇವಾಗ ಆರಾಮಾಗಿ ಹೋಗ್ಬೋದು. ಸೊ 3,500 ಅಂತ ಇಂತು ಸರ್ವಿಸ್ ಚಾರ್ಜ್ ಆಯಿತು. ಸೊ ಹಂಗೆ ಹಾಲು ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ.